ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ kannada master YouTube ಚಾನಲ್ಗೆ ಸ್ವಾಗತ. ಒಂದು ವೇಳೆ ಜೀವನದಲ್ಲಿ ಹೊಸದಾಗಿ ಏನಾದರೂ ಕಲಿಯಲು ಇಷ್ಟಪಡೋದಾದರೆ ಚಾನಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂದು ನಾವು ವನಸ್ಪತಿ ಶಾಸ್ತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಭಿನ್ನ ಭಿನ್ನವಾದ ಮರಗಿಡಗಳಿಂದ, ಭಿನ್ನ ಭಿನ್ನವಾದ ಗಿಡಮೂಲಿಕೆಗಳಿಂದ ಸಿಗುವಂಥ ಲಾಭಗಳ ಬಗ್ಗೆ ನಾವು ಹಲವಾರು ಬಾರಿ ವಿಡಿಯೋ ಮಾಡಿ ತಿಳಿಸಿದ್ದೇವೆ. ಭಿನ್ನ ಭಿನ್ನವಾದ ವೃಕ್ಷ ಮರಗಳಲ್ಲಿ ಭಿನ್ನ ಭಿನ್ನವಾದ ದೇವಾನುದೇವತೆಗಳ ವಾಸ ಇರುತ್ತದೆ. ಇದೇ ಕ್ರಮದಲ್ಲಿ ಇಂದು ನಾವು ನಿಮಗೆ ಒಂದು ಯಾವ ರೀತಿಯಾದ ಸಸ್ಯದ ಬಗ್ಗೆ ತಿಳಿಸ್ಕೊಡ್ತೀವಂದರೆ, ಇದು ತುಂಬಾ ಪವಿತ್ರವಾದ ಸಸ್ಯವೂ ಆಗಿದೆ, ತುಂಬಾ ಅಮೂಲ್ಯವಾದ ಸಸ್ಯವೂ ಆಗಿದೆ, ತುಂಬಾ ವಿಶೇಷವಾದ ಸಸ್ಯವೂ ಆಗಿದೆ. ಈ ಸಸ್ಯವು ನಿಮ್ಮ ಅದೃಷ್ಟವನ್ನು ಬದಲಾಯಿಸಬಹುದು, ಬಡತನವನ್ನು ದೂರ ಮಾಡಬಹುದು. ಪ್ರತಿಯೊಬ್ಬರೂ ಈ ಸಸ್ಯವನ್ನು ಹುಡುಕಾಡ್ತಾ ಇರ್ತಾರೆ, ಆದರೆ ಅದೃಷ್ಟ ಇದ್ದವರಿಗೆ ಮಾತ್ರ ಇದು ಬೇಗನೆ ಸಿಗುತ್ತದೆ. ಈ ಸಸ್ಯದ ಬಗ್ಗೆ ದೊಡ್ಡ ಋಷಿಮುನಿಗಳು ಕೂಡ, ದೇವಣ ದೇವತೆಗಳು ಕೂಡ ಹೊಗಳಿದ್ದಾರೆ. ಯಾಕಂದರೆ ಈ ಸಸ್ಯದಲ್ಲಿ ಆ ಒಂದು ಚಮತ್ಕಾರ ಅಡಗಿರುತ್ತದೆ, ಅದು ಬೇರೆ ಸಸ್ಯಗಳಲ್ಲಿ ಸಿಗೋದಿಲ್ಲ. ಇಲ್ಲಿ ಯಾವ ಒಂದು ಸಸ್ಯದ ಬಗ್ಗೆ ನಾವು ನಿಮಗೆ ಹೇಳ್ತಾ ಇದ್ದೀವೋ ಇದು ತುಂಬಾ ಚಮತ್ಕಾರಿಕ ಗುಣಗಳನ್ನು ಹೊಂದಿದೆ. ಇದರ ಅಸಂಖ್ಯಾತ ಪ್ರಯೋಗಗಳು ಕೂಡ ಇವೆ. ನಮ್ಮ ಉದ್ದೇಶ ಏನಿದೆ ಅಂದರೆ, ಯಾವ ಪ್ರಾಚೀನ ಕಾಲದ ಮಾಹಿತಿ ನಮ್ಮ ಭಾರತ ದೇಶದಲ್ಲಿ ಅಳಿದು ಹೋಗುತ್ತಿದೆಯೋ, ಮರಗಿಡಗಳ ಶಕ್ತಿಗಳ ವಿಶೇಷವಾದ ಮಾಹಿತಿ ಈ ಭೂಮಿಯಿಂದ ನಾಶ ಆಗುತ್ತಿದೆ. ಹಾಗಾಗಿ ನಾವು ಮರಗಿಡಗಳ ಮಾಹಿತಿಯನ್ನು ಈ ವಿಡಿಯೋ ಮೂಲಕ ನಿಮ್ಮಲ್ಲೇ ತಲುಪಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈ ಮೂಲಕ ನಿಮ್ಮೆಲ್ಲರಿಗೂ ಈ ಸಸ್ಯ ಗಿಡಗಳ ಅಲೌಕಿಕ ಮಾಹಿತಿ ಸಿಗುತ್ತದೆ. ಸ್ನೇಹಿತರೆ, ಪ್ರತಿಯೊಂದು ಮರಗಿಡಗಳಲ್ಲಿ ತಮ್ಮದೇ ಆದ ಒಂದು ವಿಶೇಷತೆ ಖಂಡಿತವಾಗಿ ಇರುತ್ತದೆ. ಪ್ರತಿಯೊಂದು ಮರಗಿಡಗಳನ್ನು ಒಂದು ವೇಳೆ ಧಾರ್ಮಿಕ ದೃಷ್ಟಿಯಿಂದ ನೋಡಿದ್ರೆ ಅಥವಾ ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡಿದರೂ ಇಲ್ಲಿ ಆಯುರ್ವೇದಿಕ ದೃಷ್ಟಿಯಿಂದನೂ ನೋಡಬಹುದು. ಇವು ಯಾವುದಾದ್ರೂ ರೋಗಗಳನ್ನು ಸರಿ ಮಾಡೋದ್ರಲ್ಲಿ ಖಂಡಿತವಾಗಿ ಉಪಯೋಗಕ್ಕೆ ಬರುತ್ತವೆ. ಇವುಗಳಲ್ಲಿ ಖಂಡಿತವಾಗಿ ಯಾವುದಾದ್ರೂ ಚಮತ್ಕಾರಿಕ ಶಕ್ತಿಗಳೂ ಇರುತ್ತವೆ. ಹಾಗಾಗಿ ನಾವು ಮರಗಿಡಗಳಿಗೆ ಗೌರವವನ್ನು ಕೊಡಬೇಕು. ಭಗವಂತನಾದ ಶ್ರೀ ಹರಿಯವರಿಗೆ ವಿಶೇಷವಾಗಿ ನಾವು ಋಣಿಯಾಗಿರಬೇಕು. ಯಾಕಂದರೆ ಯಾವ ಶಕ್ತಿಗಳು ಎಲ್ಲ ಮರಗಿಡಗಳಲ್ಲಿ ಇರುತ್ತವೆಯೋ, ರೋಗಗಳನ್ನು ದೂರ ಮಾಡಲು ಯಾವ ಔಷಧಿಯ ಗುಣಗಳು ನಮಗೆ ಸಿಗುತ್ತವೆಯೋ ಅವೆಲ್ಲವೂ ಭಗವಂತನಾದ ವಿಷ್ಣುವಿನ ಕಾರಣದಿಂದಲೇ ಆಗುತ್ತವೆ. ದೇವಾನ ದೇವತೆಗಳು ಭಿನ್ನ ಭಿನ್ನವಾದ ಮರಗಿಡಗಳಲ್ಲಿ ತಮ್ಮ ನಿವಾಸ ಸ್ಥಾನವನ್ನು ಮಾಡಿಕೊಂಡಿದ್ದಾರೆ. ಇದೇ ಕ್ರಮದಲ್ಲಿ ಇಂದು ನಾವು ನಿಮಗೆ ಬಿಳಿ ಕಟೇರಿ ಸಸ್ಯದ ಬಗ್ಗೆ ತಿಳಿಸ್ತೀವಿ. ಈ ಸಸ್ಯದಲ್ಲಿ ಅಧಿಕ ಪ್ರಮಾಣದಲ್ಲಿ ಮುಳ್ಳುಗಳು ಇರುತ್ತವೆ. ಹಾಗಾಗಿ ಇದನ್ನು ಕಾಟೇರಿ ಅಂತಲೂ ಕರೆಯುತ್ತಾರೆ. ಬಿಳಿ ಹೂವಿನ ಕಟೇರಿ ಸಸ್ಯದ ಅಲೌಕಿಕ ಮತ್ತು ಚಮತ್ಕಾರಿಕ ಲಾಭಗಳ ಬಗ್ಗೆ ಇಂದು ತಿಳಿದುಕೊಳ್ಳೋಣ. ಒಂದು ವೇಳೆ ಇಂದಿನ ಈ ವಿಡಿಯೋವನ್ನು ನೀವು ಮಿಸ್ ಮಾಡಿಕೊಂಡ್ರೆ ಇಡೀ ಜೀವನ ಅನುಭವಿಸಬೇಕಾಗುತ್ತೆ. ನೆನಪಿಡಿ, ಅಪೂರ್ಣವಾದ ಜ್ಞಾನ ಯಾವತ್ತಿಗೂ ಖತರ್ನಾಕ್ ಆಗಿರುತ್ತದೆ. ಹಾಗಾಗಿ ವಿಡಿಯೋವನ್ನು ಯಾವತ್ತಿಗೂ ಮಧ್ಯದಲ್ಲಿ ಬಿಡಬೇಡಿ, ಇಲ್ಲವಾದರೆ ಅನುಭವಿಸಬೇಕಾಗುತ್ತೆ. ಯಾಕಂದರೆ ಇದರ ಬೇರಿನಲ್ಲಿ ಕೆಲವು ಯಾವ ರೀತಿಯ ವಿಷಯಗಳು ತಿಳಿದುಕೊಳ್ಳಲು ನಮಗೆ ಸಿಗುತ್ತವೆ ಅಂದರೆ, ಇದರ ಒಳಗಡೆ ಕೆಲವು ಯಾವ ರೀತಿಯ ಅದ್ಭುತ ಶಕ್ತಿಗಳಿವೆ ಅಂದರೆ, ಅದರ ಬಗ್ಗೆ ತಿಳಿಸ್ತೀವಿ. ಒಂದು ವೇಳೆ ಅದೃಷ್ಟವಶಾತ್ ನಿಮಗೆಲ್ಲಾದರೂ ಇದು ಸಿಕ್ಕರೆ ನೀವು ಹಳ್ಳಿಯಲ್ಲಿರ್ಬೋದು, ಸಿಟಿಯಲ್ಲಿರ್ಬೋದು, ಅಥವಾ ಎಲ್ಲಾದರೂ ತಿರುಗಾಡಲು ಹೋಗಿರ್ತೀರ, ರಸ್ತೆಯಲ್ಲಂತೂ ಈ ಪ್ರಕಾರದ ಸಸ್ಯಗಳು ಸಿಕ್ಕೇ ಸಿಗುತ್ತವೆ. ಇಂಥ ಸ್ಥಿತಿಯಲ್ಲಿ ಈ ಮಾಹಿತಿ ನಿಮಗೆ ತುಂಬ ಉಪಯೋಗಕ್ಕೆ ಬರುತ್ತದೆ. ಈ ಸಸ್ಯ ಗಿಡಗಳಿಂದ ನೀವು ಲಕ್ಷಾಂತರ ಕೋಟಿ ದುಡ್ಡು ಕೂಡ ಮಾಡಬಹುದು. ಈ ಮರಗಿಡಗಳ ಸಹಾಯದಿಂದ ಹಲವಾರು ಪ್ರಕಾರದ ಚಮತ್ಕಾರಿಕ ಶಕ್ತಿಗಳನ್ನು ಸಹ ಪಡೆಯಬಹುದು. ಹಾಗಾಗಿ ವಿಡಿಯೋವನ್ನು ಗಮನವಿಟ್ಟು ಪೂರ್ತಿಯಾಗಿ ಖಂಡಿತವಾಗಿ ನೋಡಿರಿ. ಈ ಅಮೂಲ್ಯವಾದ ಮಾಹಿತಿಯನ್ನು ತಿಳಿಸುವ ಮುನ್ನ ನಿಮ್ಮಲ್ಲಿ ನಮ್ಮ ಒಂದು ಚಿಕ್ಕ ರಿಕ್ವೆಸ್ಟ್ ಇದೆ. ವಿಡಿಯೋವನ್ನು ಖಂಡಿತವಾಗಿ ಲೈಕ್ ಮಾಡಿರಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿರಿ. ಒಂದು ವೇಳೆ ನೀವು ಇಲ್ಲಿಯ ತನಕ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ. ಇದರಿಂದ ಹೊಸ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡಬಹುದು. ಕಮೆಂಟ್ ಬಾಕ್ಸ್ನಲ್ಲಿ ಖಂಡಿತವಾಗಿ ಬರೆಯಿರಿ ಹರ ಹರ ಮಹಾದೇವ. ಸ್ನೇಹಿತರೆ, ಬಿಳಿ ಕಟೇರಿ ಸಸ್ಯದ ಲಾಭಗಳನ್ನು ಮೊದಲಿಗೆ ತಿಳಿದುಕೊಳ್ಳಿರಿ. ಒಂದು ವೇಳೆ ನೀವು ಗ್ರಾಮೀಣ ಇಲಾಖೆಗಳಲ್ಲಿ ಇದ್ದರೆ ನೀಲಿ ಕಟೇರಿ ಸಸ್ಯ ನಿಮಗೆ ತುಂಬ ಸುಲಭವಾಗಿ ಸಿಗುತ್ತದೆ. ಆದರೆ ಅದರ ಒಳಗಡೆ ಚಮತ್ಕಾರಿಕ ಶಕ್ತಿಗಳಿರೋದಿಲ್ಲ. ಇಲ್ಲಿ ಬಿಳಿ ಹೂವಿನ ಕಟೇರಿ ಸಸ್ಯದಲ್ಲಿ ಚಮತ್ಕಾರಿಕ ಶಕ್ತಿಗಳು ಅಡಗಿರುತ್ತವೆ. ಈ ಕಟೇರಿ ಸಸ್ಯ ಆಧ್ಯಾತ್ಮಿಕ ದೃಷ್ಟಿಯಿಂದ, ಧಾರ್ಮಿಕ ದೃಷ್ಟಿಯಿಂದ ತುಂಬ ಪವಿತ್ರವಾಗಿರುತ್ತದೆ. ಇದರಲ್ಲಿರುವ ಐದರಿಂದ ಆರು ಅಪರೂಪವಾದ ಪ್ರಯೋಗಗಳನ್ನು ಕೂಡ ಇಂದು ತಿಳಿಸ್ತೀವಿ. ಹಾಗಾಗಿ ವಿಡಿಯೋವನ್ನು ಗಮನವಿಟ್ಟು ನೋಡಿರಿ. ಮಾಹಿತಿಯ ಅನುಸಾರವಾಗಿ ಯಾವ ಕಟೇರಿ ಸಸ್ಯದಲ್ಲಿ ಬಿಳಿ ಹೂ ಆಗುತ್ತದೆಯೋ ಅದರ ಬೇರಿನ ಕೆಳಗಡೆ ಅಡಗಿದ ಧನ ಸಂಪತ್ತು ಇರುತ್ತದೆ ಅನ್ನೋ ನಂಬಿಕೆ ಕೂಡ ಇದೆ. ಹಲವಾರು ಜನ ಇಂಥ ವಸ್ತುಗಳನ್ನು ಪಡೆದುಕೊಂಡಿದ್ದಾರೆ. ಪ್ರತಿಯೊಂದು ಬಿಳಿ ಶುಭ್ರವಾದ ಕಟೇರಿ ಸಸ್ಯದ ಬೇರಿನ ಕೆಳಗಡೆ ಅಡಗಿದ ನಿಧಿ ಇರುತ್ತದೆ ಅನ್ನೋ ನಂಬಿಕೆ ಕೂಡ ಇದೆ. ಯಾವ ಕಟೇರಿ ಸಸ್ಯದಲ್ಲಿ ಬಿಳಿ ಹೂಗಳು ಆಗಿರುತ್ತವೆಯೋ ಖಂಡಿತವಾಗಿ ಆ ಸಸ್ಯದ ಕೆಳಗಡೆ ಅಡಗಿದ ನಿಧಿ ಇರುತ್ತದೆ. ಆ ನೆಲವನ್ನು ಖಂಡಿತವಾಗಿ ನೀವು ಅಗೆದು ನೋಡಿರಿ. ಆದರೆ ಈ ಸಸ್ಯವು ಈ ಮೂರು ಸ್ಥಾನಗಳಲ್ಲಿ ಯಾವುದಾದ್ರೂ ಒಂದು ಸ್ಥಾನದಲ್ಲಿ ಇರಬೇಕು. ಒಂದು ಸ್ಮಶಾನದಲ್ಲಿ ಇರುತ್ತದೆ. ಎರಡನೇದಾಗಿ ದೇವಸ್ಥಾನದ ಹತ್ತಿರ ಇರುವಂಥ ಬಿಳಿ ಕಟೇರಿ ಸಸ್ಯದ ಕೆಳಗಡೆ ಇರುತ್ತದೆ. ಮೂರನೇದಾಗಿ ಕಾಡಿನಲ್ಲಿ ಬೆಳೆದಿರುವಂಥ ಬಿಳಿ ಹೂವಿನ ಕಟೇರಿ ಸಸ್ಯದ ಕೆಳಗಡೆ ಕೂಡ ಅಡಗಿದ ಧನ ಸಂಪತ್ತು ಇರುತ್ತದೆ. ಇವು ಧನಪ್ರಾಪ್ತಿಯ ಮೊದಲ ಉಪಾಯ ಆಗಿತ್ತು. ಇನ್ನು ಇದರ ಇನ್ನಷ್ಟು ಚಮತ್ಕಾರಿಕ ಪ್ರಯೋಗಗಳನ್ನು ತಿಳಿದುಕೊಳ್ಳೋಣ. ಒಂದು ವೇಳೆ ಇದರ ಬಿಳಿ ಹೂವನ್ನು ಇಲ್ಲಿ ನನ್ನ ಮಾತನ್ನು ಗಮನವಿಟ್ಟು ಕೇಳಿರಿ. ಶುಕ್ರವಾರದ ದಿನ ತಾಯಿ ಲಕ್ಷ್ಮೀದೇವಿಗೆ ಅವರ ಬೀಜ ಮಂತ್ರವನ್ನು ಜಪ ಮಾಡುತ್ತಾ ಇದರ ಒಂದು ಬಿಳಿ ಹೂವನ್ನು ಅವರಿಗೆ ಅರ್ಪಿಸಿದ್ರೆ ತಾಯಿ ಲಕ್ಷ್ಮೀದೇವಿ ತಕ್ಷಣವೇ ಒಲಿಯುತ್ತಾರೆ. ಈ ರೀತಿ ಆದಾಗ ನಿಮ್ಮ ಜೀವನದಲ್ಲಿರುವಂಥ ದುಃಖ, ಕಷ್ಟಗಳು, ತೊಂದರೆಗಳೆಲ್ಲ ದೂರ ಆಗುತ್ತವೆ. ಯಾರು ಇಲ್ಲಿ ತಾಯಿ ಲಕ್ಷ್ಮೀದೇವಿಯನ್ನು ಒಲಿಸಿಕೊಳ್ಳಲು ಇಷ್ಟಪಡ್ತಾ ಇರ್ತಾರೋ ಅಂಥವರು ಈ ಬಿಳಿ ಕಟೇರಿ ಸಸ್ಯದ ಒಂದು ಹೂವನ್ನು ತಾಯಿ ಲಕ್ಷ್ಮೀದೇವಿಗೆ ಶುಕ್ರವಾರದ ದಿನ ಅರ್ಪಿಸಬೇಕು.
ಇಲ್ಲಿ ಈ ರೀತಿಯೂ ಒಂದು ಮಾಹಿತಿ ಇದೆ. ಇದರ ಬೇರಿನಲ್ಲಿ ಅಮೃತದ ಒಂದು ಹನಿ ಸಿಗುತ್ತದೆ. ಹಾಗಾಗಿ ಮಲಗುವಂಥ ಸಮಯದಲ್ಲಿ ಇದರ ಬೇರನ್ನು ತಲೆದಿಂಬಿನ ಕೆಳಗಡೆ ಇಡೋದ್ರಿಂದ ಅನಾರೋಗ್ಯ ವ್ಯಕ್ತಿಗಳು ಯಾರು ನಡೆದಾಡಲು ಶಕ್ತಿಯನ್ನು ಹೊಂದಿರೋದಿಲ್ವೋ ಅಂಥ ವ್ಯಕ್ತಿಗಳು ನಡೆದಾಡಲು ತಿರುಗಾಡಲು ಶಕ್ತಿಯನ್ನು ಪಡೆಯುತ್ತಾರೆ. ಒಂದು ವೇಳೆ ಯಾರಾದರೂ ತಂತ್ರ ಸಮಸ್ಯೆಯನ್ನು ನಿಮ್ಮ ಮೇಲೆ ಮಾಡಿದರೆ ಅದರಿಂದ ತುಂಬ ದಿನಗಳಿಂದ ಅನಾರೋಗ್ಯದಲ್ಲಿ ನೀವು ಇರ್ತೀರ. ಇಲ್ಲಿ ಏನು ಮಾಡಬೇಕಂತ ನಿಮಗೆ ಗೊತ್ತಾಗ್ತಾ ಇಲ್ಲ ಅಂದರೆ ಇಲ್ಲಿ ಈ ಸಸ್ಯದ ಬೇರು ಎಲ್ಲ ತಾಂತ್ರಿಕ ಸಮಸ್ಯೆಗಳನ್ನು ದೂರ ಮಾಡುತ್ತದೆ, ರೋಗದಿಂದ ನಿಮಗೆ ಮುಕ್ತಿಯನ್ನು ಕೊಡಿಸುತ್ತದೆ. ಇದು ಇದರ ಅದ್ಭುತವಾದ ಔಷಧಿಯ ಪ್ರಯೋಗವೂ ಆಗಿದೆ. ಇದರ ಬಗ್ಗೆ ಈ ರೀತಿಯ ಒಂದು ಮಾಹಿತಿ ಇದೆ. ಇದರ ಬೇರನ್ನು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ತಲೆದಿಂಬಿನ ಕೆಳಗಡೆ ಮುಚ್ಚಿ ಇಟ್ಟರೆ ಕನಸಿನಲ್ಲಿ ಮನುಷ್ಯನಿಗೆ ಭೂತ ಭವಿಷ್ಯ ವರ್ತಮಾನ ಕಾಣುತ್ತದೆ. ಹಲವಾರು ಜನರು ಮುಂದೆ ಆಗುವಂಥ ಘಟನೆಗಳನ್ನು ನೋಡಲು ಇಷ್ಟಪಡ್ತಾರೆ, ಅವುಗಳ ಬಗ್ಗೆ ತಿಳಿದುಕೊಳ್ಳಲು ಇಷ್ಟಪಡ್ತಾರೆ. ನಿಮ್ಮ ತಲೆದಿಂಬಿನ ಕೆಳಗಡೆ ಮಲಗುವಂಥ ಸಮಯದಲ್ಲಿ ಕೆಂಪು ಬಣ್ಣದ ಬಟ್ಟೆಯಲ್ಲಿ ಇದರ ಬೇರನ್ನು ಹಾಕಿ ಇಟ್ಟುಕೊಂಡು ಮಲಗಿರಿ. ಇದರಿಂದ ಭೂತ ಭವಿಷ್ಯ ವರ್ತಮಾನದ ಸೂಚನೆಗಳು ಕನಸಿನ ಮೂಲಕ ಸಿಗುತ್ತವೆ. ಇಲ್ಲಿ ಒಂದು ಮಾತನ್ನು ಗಮನವಿಟ್ಟು ತಿಳಿದುಕೊಳ್ಳಿರಿ. ಒಂದು ವೇಳೆ ನೀವು ಬೇರೆ ವ್ಯಕ್ತಿಯ ಭವಿಷ್ಯವನ್ನು ತಿಳಿದುಕೊಳ್ಳಲು ನೋಡಲು ಇಷ್ಟಪಡ್ತಾ ಇದ್ದರೆ ಇದರ ಬೇರನ್ನು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಅಂಗೈಯಲ್ಲಿ ಇಟ್ಕೊಳ್ಳಿ. ಇಲ್ಲಿ ಯಾವುದಾದ್ರೂ ಮಂತ್ರ ಭೂತ ಭವಿಷ್ಯ ವರ್ತಮಾನವನ್ನು ನೋಡಲು ಸಹಾಯ ಮಾಡುವಂಥ ಮಂತ್ರವನ್ನು ಜಪ ಮಾಡಿರಿ. ಅದನ್ನು ಮೊದಲು ಸಿದ್ಧಿ ಮಾಡಿಕೊಳ್ಬೇಕು. ನಿಮಗೆ ಗೂಗಲ್ನಲ್ಲಾಗಲಿ ತಂತ್ರಮಂತ್ರದ ಪುಸ್ತಕಗಳಲ್ಲಿ ಮಾಹಿತಿ ಸಿಗುತ್ತದೆ. ಇಲ್ಲಿ ಯಾವ ಮಂತ್ರದಿಂದ ಭೂತ ಭವಿಷ್ಯ ವರ್ತಮಾನ ನೋಡಲು ಸಿಗುತ್ತದೆಯೋ ಆ ಮಂತ್ರವನ್ನು ಸಿದ್ಧಿ ಮಾಡ್ಕೊಳ್ಳಿ. ಅಂಗೈಯಲ್ಲಿ ಆ ಬೇರನ್ನು ಹಿಡ್ಕೊಂಡು ಕೇವಲ ಒಂದು ಸಾವಿರದ ಎಂಟು ಬಾರಿ ಆ ಮಂತ್ರವನ್ನು ಜಪ ಮಾಡಿರಿ. ಮಂತ್ರವು ಸಿದ್ಧಿಯಾಗುತ್ತದೆ. ಈ ಬೇರನ್ನು ಇಟ್ಕೊಂಡು ಯಾವ ವ್ಯಕ್ತಿಯ ಭವಿಷ್ಯವನ್ನು ನೋಡಲು ಇಷ್ಟಪಡ್ತಾ ಇರ್ತೀರೋ ಆ ವ್ಯಕ್ತಿಯ ಹೆಸರು, ಆ ಗೋತ್ರದ ಹೆಸರನ್ನು ತೆಗೆದುಕೊಳ್ಳಿರಿ. ಇಲ್ಲಿ ಭೂತ ಭವಿಷ್ಯ ವರ್ತಮಾನ ಕಾಣಲು ಶುರುವಾಗುತ್ತದೆ. ಬಿಳಿ ಹೂವಿನ ಕಟೇರಿ ಸಸ್ಯದ ಬೇರನ್ನು ಪೇಸ್ಟ್ ಮಾಡಿ ಹಣೆಗೆ ತಿಲಕವನ್ನು ಇಟ್ಕೊಳ್ಳೋದ್ರಿಂದ ಮನಸ್ಸು ಶಾಂತವಾಗಿ ಇರುತ್ತದೆ, ಕಾರ್ಯಕ್ಷೇತ್ರದಲ್ಲಿ ಉನ್ನತಿ ಕಾಣುತ್ತದೆ. ಒಂದು ವೇಳೆ ಮನೆಯಲ್ಲಿ ಕಿರಿಕಿರಿ ಇದ್ದರೆ, ಮಾತು ಮಾತಿಗೆಲ್ಲ ಸಿಟ್ಟು ಬರ್ತಾ ಇದ್ದರೆ ಇದರಿಂದ ಸಿಟ್ಟು ಬರೋದು ನಿಂತು ಹೋಗುತ್ತದೆ. ಮನಸ್ಸು ಯಾವತ್ತಿಗೂ ಶಾಂತವಾಗಿ ಇರುತ್ತದೆ. ಮನಸ್ಸಿನಲ್ಲಿ ಯಾವುದೇ ಪ್ರಕಾರದ ಅಸ್ಥಿರತೆ ಬರಲು ಇದು ಬಿಡೋದಿಲ್ಲ. ಇದರ ಬೇರಿನ ಜೊತೆಗೆ ಬಿಲ್ವಪತ್ರೆ ಮರದ ಬೇರನ್ನು ಸೇರಿಸಿ ಮನೆಯ ಮುಂದೆ ನೆಲದಲ್ಲಿ ಹೂತು ಹಾಕೋದ್ರಿಂದ ಮನೆಗೆ ತಂತ್ರ ಸಮಸ್ಯೆಗಳು ಅಂಟಿಕೊಳ್ಳೋದಿಲ್ಲ. ಇಲ್ಲಿ ಯಾರು ಮಾಟಮಂತ್ರದಂಥ ಸಮಸ್ಯೆಗಳಿಂದ ಉಳಿದುಕೊಳ್ಳಲು ಇಷ್ಟಪಡ್ತಾ ಇರ್ತಾರೋ ಅವರು ಬಿಳಿ ಹೂವಿನ ಬೇರನ್ನೇ ತರಬೇಕಂತ ಏನಿಲ್ಲ. ಇಲ್ಲಿ ಬೇರೆ ಕಟೇರಿ ಸಸ್ಯದ ಬೇರನ್ನು ತಂದರೂ ನಡೆಯುತ್ತದೆ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಲಕ್ಷ್ಮೀದೇವಿ ಸ್ಥಾಯಿ ರೂಪದಲ್ಲಿ ವಾಸ ಮಾಡಲು ಶುರು ಮಾಡ್ತಾರೆ. ಮನೆಯಲ್ಲಿ ಯಾವತ್ತಿಗೂ ಹಣಕಾಸಿನ ಕೊರತೆ ಆಗೋದಿಲ್ಲ. ಇಂಥ ಮನೆಯು ಸ್ವರ್ಗಕ್ಕೆ ಸಮಾನವಾಗಿ ಬಿಡುತ್ತದೆ. ಇನ್ನು ಆಯುರ್ವೇದದಲ್ಲಿ ತಿಳಿಸಿರುವಂಥ ಒಂದು ಅಪರೂಪವಾದ ಪ್ರಯೋಗವನ್ನು ಹೇಳ್ತೀವಿ ಕೇಳಿ. ಒಂದು ವೇಳೆ ನಿಮ್ಮ ಹಲ್ಲುಗಳಲ್ಲಿ ನೋವು ಹೆಚ್ಚಾಗಿದ್ದರೆ ಕಟೇರಿ ಸಸ್ಯದ ಬೀಜಗಳನ್ನು ಪುಡಿ ಮಾಡಿ ಹಲ್ಲುಗಳಲ್ಲಿ ಎಲ್ಲಿ ನೋವು ಇರುತ್ತದೆಯೋ ಅಲ್ಲಿ ಇದನ್ನು ಹಚ್ಚಿರಿ. ಇದರಿಂದ ಹಲ್ಲು ನೋವು ಕಡಿಮೆ ಆಗುತ್ತದೆ.
ಒಂದು ವೇಳೆ ಇದರ ಹೊಗೆಯನ್ನು ನೀವು ಬಾಯಲ್ಲಿ ತೆಗೆದುಕೊಂಡ್ರೆ ಹಲ್ಲುಗಳಲ್ಲಿರುವಂಥ ಹುಳುಗಳು ಹೋಗುತ್ತವೆ. ಆಯುರ್ವೇದದಲ್ಲಿ ಇದನ್ನು ಅತಿ ಉತ್ತಮ ಅಂತ ತಿಳಿಸಿದ್ದಾರೆ. ಒಂದು ವೇಳೆ ನಿಮಗೇನಾದರೂ ಈ ಕಟೇರಿ ಸಸ್ಯದ ಹೆಚ್ಚಿನ ಲಾಭಗಳ ಬಗ್ಗೆ ಗೊತ್ತಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಂ ನಮಃ ಶಿವಾಯ, ಹರ ಹರ ಮಹಾದೇವ.